ಸೊ ವಾಂತಿಯಿಂದ ಆರಡಿ ದೂರ ಅಷ್ಟೇ. ಸೊ ಈ ಥರ ಎಲ್ಲ. ಆಮೇಲೆ ಇದ್ದಕ್ಕಿದ್ದಾಗೆ ಕಾಶಿ ಸರ್ ಪಾಪ ನಮಗೆ ಒಂದು ಕೆಲಸ ಒಪ್ಸೋರು, ಮನೋರ್ ಈ ಸೀನ್ ಕಾಪಿ ಮಾಡಿ ಅಂತ. ಅವಾಗ ಜಿರಾಕ್ಸ್ ಇಲ್ಲ. ಆಮೇಲೆ ಕಾಶಿ ಕಾಪಿ ಮಾಡೋದು.
ಕಾಪಿ ಮಾಡೋದು.
ಆಮೇಲೆ ಕಾಶಿ ಸರ್ ಏನು ಮಾಡೋರು ಅಂದರೆ ಎರಡೆರಡು ಕಾಪಿ ಮಾಡಿಸೋರು ನಮ್ಮ ಹತ್ರ. ನಮಗೆ ಬೇಜಾರು. ಆಮೇಲೆ ಸರ್ ಒಂದು ಮಾಡಿ ಜಿರಾಕ್ಸ್, ನಿಮಗೆ ತಲೆಯಲ್ಲಿ ಕೂತ್ಕೋಬೇಕದು.
ಓ
ಶೂಟಿಂಗ್ ಟೈಮಲ್ಲಿ ಸೀನು ಪುಸ್ತಕ ಓದಿ ಇದು ಮಾಡೋದಲ್ಲ, ನಿಮ್ಮ ತಲೆಯಲ್ಲಿ ಇರಬೇಕದು.
ಮಾಡೋದಲ್ಲ. ಓ ಮೈ ಗಾಡ್, ಓಕೆ.
ಆ ಥರ ಇದು ಮಾಡ್ತಾರೆ. ಆಮೇಲೆ ಆ ಸ್ಕ್ರಿಪ್ಟಲ್ಲಿ ನೋಡಿ ಇಲ್ಲಿ ಇದು ಆ್ಯಂಗಲ್ ಈ ಥರ ಎಲ್ಲ ಹೇಳೋರು ನಮಗೆ. ಸೊ ಈ ಮತ್ತೆ ಶಿವರಾಜ್ ಬರೋರು. ಶಿವರಾಜ್ ಬಂದು, ಮನೆಯವ್ರು ಒಂದು ನಿಮಿಷ ಬನ್ನಿ ಇಲ್ಲಿ ಇಲ್ಲೇ ಹೋಗೋಣ ಅಂತ. ಹೋದರೆ ಕೇರಳಕ್ಕೆಲ್ಲ ಕರ್ಕೊಂಡು ಹೋಗೋದ್ರಿ, ಯಾರ್ದೋ ಮದುವೆ, ಕಾಸರಗೋಡು ಅಲ್ಲೆಲ್ಲ. ಎಲ್ಲಿ ಹೋಗ್ತಾ ಇದ್ರಿ ಶಿವರಾಜ್? ಇಲ್ಲಿ ಎಲ್ಲಿಲ್ಲ ರೀ, ಸುಮ್ಮನೆ ಹೋಗ್ತಾ ಇದ್ರು. ಕಾರ್ ಯಾರ್ದು? ಕಾಶಿ ಅವ್ರದ್ದು.
ವಾವ್, ಯಾವ ಕಾರ್ ಇತ್ತು ಸರ್ ಅದು?
ಅದು ಅಂಬಾಸಡ್ರ್, ಅವಾಗೆಲ್ಲ ಅಂಬಾಸಡ್ರ್ ಇರ್ತಾರೆ.
ವಾವ್, ಸೂಪರ್.
ಕಾಶಿ ಅವರು ಬಂದು, ಎಲ್ಲಿ ಶಿವರಾಜ ಅಂತ. ಅವನು ಸತ್ಯನಾರಾಯಣವರು, ಅವನು ಕಾರ್ ತಗೊಂಡು ಹೋದ್ನಪ್ಪ, ಎಲ್ಲೋ ಹೋದ ಗೊತ್ತಿಲ್ಲ.
ಅವ್ರ ಅಣ್ಣ ಹಾಂ
ಹಾಂ,
ಅವರಣ್ಣ.
ಆಮೇಲೆ ನೋಡಿದ್ರೆ ಒಂದು ದಿನ ಆಯ್ತು, ಎರಡು ದಿನ, ಮೂರು ನಾಲ್ಕು ದಿನ ಆದಮೇಲೆ ಬರೋ ಬರೋರು ಬಂದು ಶಿವರಾಜ್ ಬರ್ತಿರಲಿಲ್ಲ, ನಮ್ಮನ್ನು ಬಿಟ್ಟು ಕಾರನ್ನು ಪಾರ್ಕ್ ಮಾಡಿ ಶೆಡ್ಡಿಗೆ ಇಟ್ಬಿಟ್ಟು ಹೋಗೋರು. ಯಾಕಂದ್ರೆ ಮತ್ತೆ ಬೈಸ್ಕೋಬೇಕಲ್ಲ.
ನ್ಯೂಟ್ರಲ್ ಮಾಡೋರು.
ಆಮೇಲೆ ಮ ಇವರು ಕಾಶಿಯವರು ಕೇಳ್ತಾಯಿದ್ರು, ಎಲ್ರಿ ಎಲ್ಲಿ ಹೋಗಿದ್ರಿ ಸಾರ್? ಯಾವುದೋ ಮದುವೆ ಕರ್ಕೊಂಡು ಹೋಗಿದ್ರು ಸಾರ್ ಶಿವರಾಜ್. ಅಯ್ಯೋ ಸರಿ, ಅದು ಇನ್ನೊಂದು ಇನ್ನೊಂದು ಕೆಲಸ ಸರ್ ಬೈಯಲ್ಲ.
ನೋಡಿ, ಅಲ್ಲೂ ಬೈದಿಲ್ಲ ಅವರು. ಹಾಂ, ಅಲ್ಲೂ ಬೈದಿಲ್ಲ, ಕೋಪ ಮಾಡ್ಕೊಂಡಿಲ್ಲ.
ವಾವ್,
ಯೋಚನೆ ಮಾಡಿ.
ಭಾಳ ಅಷ್ಟು ತಾಳ್ಮೆ.
ಹಾಂ, ಇನ್ನೊಂದು ಸಲ ಶೂಟಿಂಗ್ ಟೈಮು ಶೂಟಿಂಗ್ ಟೈಮಲ್ಲಿ ಉಮಾಪತಿ ಅವ್ರ ತಮ್ಮ ಕ್ಯಾಮ್ರಾಮ್ಯಾನ್, ಏ ಎಲ್ಲ ಖಾಲಿ ಮಾಡಿ, ಫೀಲ್ಡ್ ಕ್ಲಿಯರ್ ಅಂತ.
ಹ್ಞೂ
ರೋಡು ಖಾಲಿ ರೋಡು, ಕರ್ಫ್ಯೂ ಆದಾಗ ನಮಗೆ, ನಾನು ಸುಕುಮಾರ್ ಪೆರೋಡಿ ಅಂತ ನನಗೆ ಅಸಿಸ್ಟೆಂಟ್ ಇದ್ದರು.
ನೋಡಿ.
ಹ್ಞೂ ನಾವು ಹಿಂಗೆ ನೋಡಿದ್ವಿ. ಅಷ್ಟರಲ್ಲಿ ಒಂದು ಒಬ್ಬ ವ್ಯಕ್ತಿ ಹಿಂಗೆ ಬಂದ. ಬಂದರೆ ಉಮಾಪತಿ, ಏಯ್ ಕಳಿಸ್ರಿ ಅವನ್ನ ಅಂತ. ನನಗೆ ಸಿಟ್ಟು ಬಂತು. ಅಲ್ಲ ಉಮಾಪತಿ, ಕರ್ಫ್ಯೂ ಹಾಕ್ದಂಗೆ ರೋಡ್ ಪೂರ್ತಿ ಖಾಲಿ ಇದೆ, ಮನುಷ್ಯರು ಓಡಾಡ್ಬೋದಾ ಅಂತಂದರೆ, ಇಲ್ಲ ಇಲ್ಲ ಬೇಡ ಅಂತ ನಾನು ಕೋಪ ಮಾಡಿಕೊಂಡೆ. ಇವರು ಸಪೋರ್ಟ್ ಮಾಡಿದರು ಕಾಶಿ ಸರ್ ಉಮಾಪತಿ ಅವರಿಗೆ, ನಮ್ಗೆ ಸಪೋರ್ಟ್ ಮಾಡಿಲ್ಲ.
ಹ್ಞೂ
ನನ್ನ ಮುಖ ಊದ್ ಊದಿಸ್ಕೊಂಡು ದೂರ ನಿಂತ್ಬಿಟ್ಟೆ. ಆಮೇಲೆ ಪ್ಯಾಕಪ್ ಆದಮೇಲೆ ಆರು ಗಂಟೆ ಪ್ಯಾಕಪ್ಪು ಹೊರಡುವಾಗ ಹೆಂಗಿತ್ತು ಮೊದಲೆಲ್ಲ ಹೆಂಗಂದರೆ, ಕಾಶಿ ಸರ್ ಮೊದಲು ಮುಂದೆ ಕೂತ್ಕೋತಿದ್ರು, ಶಿವರಾಜ್ ಡ್ರೈವಿಂಗು, ಹಿಂದ್ಗಡೆ ನಾನು, ಪೆರುಡಿ ಮತ್ತು ಅಸಿಸ್ಟೆಂಟ್ಗಳ. ನಾನು ಬರಲ್ಲ ಅಂತ ಕೂತ್ಕೊಂಡ್ಬಿಟ್ಟೆ. ನಾನು ಬರಲ್ಲ ಅಂತ ಕೋಪ್ ಕಾಶಿಯವರು ಅಬ್ಸರ್ವ್ ಮಾಡಿದರು.
ಹ್ಞೂ
ಹ್ಞೂ, ಮಾರನೇ ದಿನ ಬೆಳಿಗ್ಗೆನೂ ಹಾಗೆ ಅವ್ರ ಕಾರಲ್ಲಿ ಬರಲಿಲ್ಲ, ನಾನು ಬೇರೆ ಯೂನಿಟ್ ವ್ಯಾನಲ್ಲಿ ಬಂದೆ. ಸಂಜೆ ಆಗೋಷ್ಟೊತ್ತಿಗೆ ಕಾಶಿಯವರು, ರೀ ಆ ಮನೆಯವ್ರನ್ನ ಕರೀರಿ ಅಂತ ಕೋಪ ಮಾಡ್ಕೊಂಡಿದ್ದೆ. ಬನ್ನಿರಿ ಕೂತ್ಕೊಳ್ರಿ, ಸಿನಿಮಾದಲ್ಲೆಲ್ಲ ಕೋಪ ಮಾಡ್ಕೊಂಡ್ರಾಗಲ್ಲ, ನಮ್ಮ ಪ್ರೊಡಕ್ಷನಲ್ಲಿ ಆದರೆ ಆಯಿತು, ನೀವು ಬೇರೆ ಪ್ರೊಡಕ್ಷನಲ್ಲಿ ಮಾಡಿದರೆ ಪರ್ಮನೆಂಟಾಗಿ ನಿಮ್ಮನ್ನು ತೆಗೆದಾಕೋರು ಅಂತ. ನೋಡಿ ಅವರು ಹೇಳ್ತಿದ್ರು, ನಮ್ಮ ಕಂಪ್ನಿಯಲ್ಲಿ ಯಾರು ಸಿನಿಮಾದಲ್ಲಿ ಕೆಲಸ ಮಾಡ್ತಾರೋ ಅವರಿಗೆ ಬೇರೆ ಕಂಪ್ನಿಯಲ್ಲಿ ಕಷ್ಟ ಆಗುತ್ತೆ. ಅಲ್ಲೆಲ್ಲ ಹೆಂಗಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಡೈರೆಕ್ಟ್ರು ಬ ಸ್ವಲ್ಪ ಒಂದು ಹತ್ತು ನಿಮಿಷ ಲೇಟಾಗಿ ಬರೋದು, ಲೇಟಾಗಿ ಬಂದಾಗ ಎಲ್ಲರೂ good morning sir, good morning sir, good morning sir. ನಮ್ಮಲ್ಲಿ ಅವೆಲ್ಲ ಪದ್ಧತಿಯೇ ಇಲ್ಲ. ಕಾಶಿ ಸರ್ ಯೂನಿಟಲ್ಲಿ ಯಾರು ಗುಡ್ ಮಾರ್ನಿಂಗ್, ಅವ್ರು ಗುಡ್ ಮಾರ್ನಿಂಗ್ ಏ ಅವೆಲ್ಲ ಯಾಕ್ರಿ ಅಂತ ಬೈಯೋರು.
ಹೌದಪ್ಪ ಅನ್ನೋ ಥರ.
ಆ ಥರ ಅವರಿಗೆ ಒಂಥರ ಒಂದು ಚೂರು ತಾನು ಡೈರೆಕ್ಟ್ರು, ಇವರೆಲ್ಲ ಅಸಿಸ್ಟೆಂಟ್ಗಳು, ಇಲ್ಲವೇ ಫೀಲಿಂಗೇ ಇರಲಿಲ್ಲ. ಸ ಭಾಳ ಫ್ರೆಂಡ್ಲಿಯಾಗೇ ಇರೋರು, ಎಲ್ಲರ ಹತ್ರನೂ ಡಿಸ್ಕಸ್ ಮಾಡ್ತಿದ್ರು, ಎಲ್ಲರ ಹತ್ರನೂ ಸಲಹೆಗಳು ತಗೋ ಕೇಳ್ತಿದ್ರು, ಬೇಕಾದಷ್ಟು ತಗೋತಿದ್ರು.
ಹ್ಞೂ
ಅದನ್ನು ನಮಗೆ ನೀವು ನೀವು ಹೇಳಿದ್ರಲ್ಲ ನೋಡಿ, ಅದನ್ನು ಈ ಥರ ಮಾಡಿದ್ದೀನಿ ಅಂತ, ಅದನ್ನು ಬೆಟರ್ಮೆಂಟ್ ಮಾಡಿ ನಮ್ಗೆ ಹೇಳೋರು.
ಹ್ಞೂ ಹ್ಞೂ
ಆವಾಗ ನಮಗೆ ಅಯ್ಯೋ ನಮಗಿದು ಹೊಳಿಲ್ಲಲ್ಲ ಅಂತ ನಮಗೆ ಒಂಥರ ಇದಾಗೋದು ಆ ಥರ. ಆಮೇಲೆ ತುಂಬ ಸ್ಕ್ರಿಪ್ಟ್ ಮಾಡಿ ಎಲ್ಲ ಇಟ್ಟಿದ್ರು ಪಾಪ. ಅವ್ರ ದುಡ್ಡು ತುಂಬ ಕನಸಿತ್ತು, ಆಗಲಿಲ್ಲ, ಕನಸುಗಳು ಈಡೇರಲಿಲ್ಲ.
ಅದ್ರ ಬಗ್ಗೆನೂ ಮಾತಾಡ್ತೀನಿ.
ಹ್ಞೂ
ಒಬ್ಬ ನಿರ್ದೇಶಕರಾಗಿ ಕಾಶಿನಾಥ್ ಎಲ್ಲಿವರೆಗೂ ಬಂದರು ಅನ್ನೋದ್ರ ಬಗ್ಗೆ ಮಾತಾಡ್ತಾಗೋಣ.
ಹ್ಞೂ
ಇವರು ಅನುಭವದಲ್ಲಿ ನಿಮ್ಮ ಡೈಲಾಗ್ಗಳೆಲ್ಲ ನಾವು ನೋಡಿದ್ವಿ, ಕೇಳಿಸ್ಕೊಂಡ್ವಿ. ಪಕ್ಕ ಕೊಲೋಕಿಯಲ್ ಹಳ್ಳಿ ಗ್ರಾಮೀಣ ಭಾಷೆ, ಬರೋಕ್ಕೆಲ್ಲ ಹೋಗು ಅದೆಲ್ಲ. ನಿಜವಾಗ್ಲೂ ನೀವು ಹಳ್ಳಿಯವರೇನಾ ಅಥವಾ ಮಾತು ಕಲ್ತಿದ್ದ ಅಥವಾ ಕಾಶಿನಾಥ್ ಹೇಳ್ಕೊಟ್ಟಿದ್ದ? ಅವ್ರ ಜೊತೆ ಮಾಡುವಾಗ ನಿಮ್ಮದು ಕೆಮಿಕ ಕೆಮಿಸ್ಟ್ರಿ ಅಂತ ಹೇಳ್ತೀವಲ್ಲ, ಅದು ಹೇಗಿತ್ತು?
ಹ್ಞೂ
ಅವ್ರು ನಿಮಗೆ ಆವಾಗವಾಗ ಹೇಳ್ಕೊಡ್ತಿದ್ದ ಅಥವಾ ನೀವೇ ಬಾಲಪ್ರತಿಭೆ ಸಿನಿಮಾಗಳಲ್ಲಿ ಮಾಡಿದ್ರಿ ಆಲ್ರೆಡಿ ಮೂರು ಸಿನಿಮಾ?
ಅದೇ ಮೂರು ಸಿನಿಮಾ ಮಾಡಿದ್ದೆ ಅಷ್ಟೇ.
ಹಾಂ,
ಬಟ್ ಡೈರೆಕ್ಟ್ ಎಲ್ಲ ಚೈಲ್ಡ್ ಆರ್ಟಿಸ್ಟ್
ಮೂರು ಸಿನಿಮಾ ಮಾಡಿದಾರೆ ಕಾಶಿ ಅವ್ರ ಜೊತೆ. ಆ ಸೀನ್ ಮುಂಚೆ.
ಮುಂಚೆ ಮುಂಚೆ ಬಾಲಪ್ರತಿಭೆ ಮಾಡಿದ್ದಾರೆ ಅವರು.
ಹಾಂ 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 ಇಲ್ಲ.
ಸುರಸುಂದರಂಗ ಮಾಡಿದ್ದೀರಲ್ವಾ, ಅನಾಮಿಕನೂ ಮಾಡಿದ್ದೀರಿ.
ಹಾಂ, ಅಲ್ಲ ಅದಾದಮೇಲೆ
ಹ್ಞೂ
ಹಾಂ ಹೌದು, ಹಾಂ ಹೇಳಿ ಮೇಡಮ್.
ಕಾಶಿನಾಥ್ ಸರ್ ಏನು ಹೇಳ್ಕೊಡ್ತೀರಿ ನನಗೆ ಎನ್ ಏನು ಗೊತ್ತಿಲ್ಲ ಆವಾಗ.
ಹ್ಞೂ
ಅವ್ರು ಏನು ಹೇಳಿ, ಏ ಗೌರ ಗೌರ ಅಂತಲೇ ಕರೆಯೋರು, ನನ್ನ ಹೆಸರಿಟ್ಟು ಕರಿತಿದ್ರು ಗೌರ ಕ್ಯಾರೆಕ್ಟರ್ಸ್.
ಹ್ಞೂ
ಏ ಗೌರ ಬಾಯ್ಲಿ ನೋಡು, ಹಿಂಗೆ ಆ ಗಂಡ ಎಲ್ಲ ಹೋಗಿದ್ದಾನೆ, ಈ ಥರ ಎಕ್ಸ್ಪ್ರೆಷನ್ ಕೊಡಬೇಕು. ಆ ಎಕ್ಸ್ಪ್ರೆಷನ್ನ ತೋರಿಸೋರು ಅವ್ರು ಹೇಗಿರಬೇಕು ಅಂತ ಹೇಳಿ.
ಹಾಂ
ಆಮೇಲೆ ಜಗಳ ಆಡೋದು ಅಷ್ಟೇ, ಆಗ ನೀನು ಇವಾಗ ನಿನ್ನ ತಮ್ಮನ ಜೊತೆ ಹೆಂಗೆ ಜಗಳ ಆಡ್ತೀಯ, ನಿಮ್ಮ ಅಣ್ಣನ ಜೊತೆ ಹೆಂಗೆ ಜಗಳ ಆಡ್ತೀಯ ಹಂಗೆ ಆಡು ಇಲ್ಲಿ, ಅವನೇನೋ ಕಿತ್ಕೊಂಡ್ರೆ ಹೆಂಗೆ ನಿಮ್ಗೆ ಕೋಪ ಬರುತ್ತೆ, ಈ ಥರ ಹೇಳಿ ಹೇಳ್ಕೊಡೋರು. ಹಿಂದೆ ನಮ್ಮಮ್ಮ ನಿಂತ್ಕೊಂಡು ಹೇಳ್ಕೊಡೋರು, ನಿಮ್ಮ ಇದು ಊರಿಗೆ ಹೋದರೆ ಮಸಾಲೆ ದೋಸೆ ಕೊಡಿಸ್ತೀನಿ, ನನಗೆ ಅವಾಗ ಮಸಾಲೆ ದೋಸೆ ಇಷ್ಟ, ಅದು ಕೊಡಿಸ್ತೀನಿ, ಚೆನ್ನಾಗಿ ಮಾಡಮ್ಮ ಚೆನ್ನಾಗಿ ಮಾಡಮ್ಮ ಅಂತ ಕ್ಯಾಮ್ರಾ ಹಿಂದೆ ನಿಂತ್ಕೊಂಡು ನಮ್ಮಮ್ಮನೇ ಹೇಳೋರು. ಬಟ್ ಕಾಶಿನಾಥ್ ಸರ್ ಏನು ಹೇಳ್ಕೊಡ್ತೀರೋ ಅಷ್ಟೇ ಮಾಡಿದ್ದೀನಿ ನಾನಲ್ಲಿ. ನನಗೆ ಆಮೇಲೆ ಸ್ವಲ್ಪ ಬುದ್ಧಿ ಇದಾದಾಗ ಅನಿಸು, ಅಯ್ಯೋ ಇನ್ನೂ ನಾನು ಚೆನ್ನಾಗಿ ಮಾಡ್ಬೋದು, ಚೆನ್ನಾಗಿ ಮಾಡಿದರೆ ಆಗ್ತಿರ್ಲಿಲ್ಲ ಅದು.
ಅದೇ
ಆ ಕ್ಯಾರೆಕ್ಟ್ರ್ ಏನು ಬೇಕು ಅದನ್ನು ಅವ್ರು ತೊಗೊಳ್ತಿದ್ರು ಅಷ್ಟೇ.
ಡಬ್ಬಿಂಗ್ ಅದು ನೀವು ಮಾಡಿದ್ರ?
ಅಬ್ಬಿಗೆ
ಹಾಂ ಹೌದು, ನಾನೇ ಮಾಡಿದ್ದು.
ಗ್ರಾಸ್ಪಿಂಗ್ ಪವರ್ ತುಂಬ ಅಭಿನಯಗೆ.
ಹ್ಞೂ.
ಯಾರಾದರೂ ಹೇಳಿದರೆ ತಕ್ಷಣ ಗ್ರಾಸ್ಪ್ ಮಾಡಿ ಅದನ್ನು ಹಾಗೆ ರಿಪ್ರೊಡ್ಯೂಸ್ ಮಾಡೋದಿದೆಯಲ್ಲ.
ಮತ್ತು ಲವಲವಿಕೆ ಹಾಗೆ ಇದೆಯಲ್ಲ, ಎನರ್ಜಿ ಹೇಗೆ ಸರ್ ಅದು?
ಹೌದೌದು, ಅದು ಅವರು ಹೇಳ್ತಾರಲ್ಲ ಹಿಂಗೆ
ಹಾಂ
ಹ್ಞೂ, ಹಾಗೆ ಮಾಡಿ ಅಷ್ಟೇ.
ಮಾಡಬೇಕು, ಹಂಗೆ ಮಾಡಿ ಆಯ್ತು ಅಷ್ಟೆ. ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ, ಇದು ಅನುಭವ ಆಯಿತು, ಅಭಿನಯ ಅದು ಕ್ಲಿಕ್ ಆಗಿ ಎಲ್ಲ ಆಯಿತು. ಇನ್ನೊಂದು ಸಿನಿಮಾ ಅವರು ಮಾಡೋಕ್ಕೆ ಹೊರಟಾಗ ಆ ಹಾಂ
ಹಾಂ ಆ ಸಿನಿಮಾ ಬಗ್ಗೆ ಕೇಳ್ತೀನಿ. ಈ ಅನುಭವ ಮಾಡಿದಾಗ ನಿಮ್ಮಿಬ್ಬರಿಗೂ ಚಿತ್ರ ಜಗತ್ತು, ನಮ್ಮ ಚಿತ್ರತಂಡಗಳಾಗ್ಬೋದು, ನಮ್ಮ ಫಿಲಮ್ ಇಂಡಸ್ಟ್ರಿ ಅಥವಾ ಹೊರಗಿನ ಜಗತ್ತು, ಸಮಾಜ ನಿಮ್ಮನ್ನು ಹೇಗೆ ನೋಡ್ತು, ನೀವು ಹೇಗೆ ಸ್ವೀಕಾರ ಮಾಡಿದ್ರಿ? ಅನುಭವ ಸ್ವಲ್ಪ ನೋಡಿದಾಗೆ, ಅಂದರೆ ಅನುಭವ ಅಂದರೆ ಸ್ವಲ್ಪ ಅದೇ ಬಾಲ ಒಬ್ಬಳು ಬಾಲಕಿಯ ಏನು
ಅಲ್ಲ, ಹೇಗೆ ನೋಡ್ತು ಅನ್ನೋದು ನನಗೆ ಅರ್ಥ ಆಗಲಿಲ್ಲ.
ಇಲ್ಲ, ಅದು ಸೆಲೆಬ್ರೇಷನು.
ಲೈಂಗಿಕತೆ.
ಅದೇ
ಅದು ಅದೇನು ಗೊತ್ತಾ, ಸೂಪರ್ ಹಿಟ್ ಸಿನಿಮಾ ಅದು.
ಹ್ಞೂ
ಹಾಂ,
ನೀವು ಈಗ
ಅಲ್ಲ, ಅದರಲ್ಲಿ ಉಮಾಶ್ರೀ ಜೊತೆ ಒಂದಷ್ಟು ಸೀನ್ಗಳಿದ್ವು,
ಅಲ್ಲ ಅದು
ಅದು ನನಗೆ ಆಶ್ಚರ್ಯ ಅಂದರೆ ನಮ್ಮಕ್ಕ
ಹಾಂ
ಬಟ್ you certificate ಅದು. ಹ್ಞೂ
you certificate ಅಲ್ಲ,
ಎ you ಅನಿಸುತ್ತೆ.
you and ಎನಾ ಎ ಯು ಕೊಟ್ಟಿದ್ರಾ?
ಹಾಂ,
ಹಾಂ
ಏನೋ ಗೊತ್ತಿಲ್ಲ, ನನ್ನ ನೆನಪಿಲ್ಲ. ಆ ಸಿನಿಮಾ ನಮ್ಮಕ್ಕ ತುಂಬ ಇಷ್ಟಪಟ್ಲು. ಆದರೆ ನನಗೆ ಸಿನಿಮಾ ನಮ್ಮಕ್ಕ ಕರ್ಕೊಂಡೋಗಿ ನೋಡಿ ನೋಡಿದ ಮೇಲೆ ಆ ಉಮಾಶ್ರೀ ಸೀನೆಲ್ಲ ಇದೆಯಲ್ಲ, ಇದು ಹೆಂಗೆ ನಮ್ಮಕ್ಕ ಇಷ್ಟಪಟ್ಲು
ಹೌದು, ಹಾಂ, ಆ ಪಾಯಿಂಟ್
ಓ ಹಂಗೆ, ಓಕೆ ಓಕೆ, ಆ
ಅಂತ.
ಬರ್ತೀನಿ
ಥರ.
ಆಮೇಲೆ ತುಂಬ ಲೇಡೀಸ್ ಇಷ್ಟಪಟ್ಟಿದ್ದಾರೆ ಆ ಸಿನಿಮಾನ.
ಎಕ್ಸಾಕ್ಟ್ಲಿ.
ಬಟ್ ಯಾರು ಕೆಟ್ಟದಾಗಿ ಹೇಳಿಲ್ಲ,
ಹಾಂ, ನೀವು ಹೇಳಿದ ತಕ್ಷಣ ನಂಗೆ ನೆನಪಾಯ್ತು ಸರ್.
ಯಾರು ಕೆ ಯಾರು ಕೆಟ್ಟದಾಗಿ ಹೇಳಿಲ್ಲ ಇಲ್ಲಿವರೆಗೂ.
ಹ್ಞೂ,
ಅಬ್ ಅನುಭವ ಸಿನಿಮಾದ ಬಗ್ಗೆ ಯಾರೂ ಆ ಥರ ಹೇಳಿಲ್ಲ.
ಕರೆಕ್ಟ್.
ಏ ಎಂಥ ಸಿನಿಮಾ ಎಂತ. ಅದೇ ಕಾರಣ ಏನು ಗೊತ್ತಾ, ಅಲ್ಲಿ ಈ ಅಭಿ ಪಾತ್ರ ಅದರಲ್ಲಿ ಪ್ರತಿ ಹೆಣ್ಣಿನ ಮನಸ್ಸದು,
ಹಾಂ ಹಾಂ, ಹೌದು ಸರ್. ತಲ್ಲಣಗಳು.
ಯುವತಿಯರ ಮನಸ್ಸು ಅದನ್ನು ರೆಪ್ರೆಸೆಂಟ್ ಮಾಡಿದ್ದು ಅಭಿ ಆ ಸಿನಿಮಾದಲ್ಲಿ. ಹಾಗಾಗಿ ಎಲ್ಲರೂ ತಮ್ಮನ್ನ ಅಭಿನಯ ಮೂಲಕ ನೋಡಿದ್ರು.
ಹಾಂ,
ಅಲ್ಲಿ ಉಮಾಶ್ರೀದು ಪಾತ್ರ ಗೌಣ ಆಯಿತು. ಅದು
ಓಹೋ,
ಹೌದು.
ಅದು ಪಡ್ಡೆ ಹುಡುಗರಿಗೆ ಇಷ್ಟ ಆಗಿರ್ಬೋದು, ಆದರೆ ಹೆಣ್ಮಕ್ಳಿಗೆ ಅದನ್ನು ಅದೊಂದು ಸಪೋರ್ಟಿವ್ ರೋಲ್ ಆಗಿ ತಗೊಂಡ್ರು.
ಹ್ಞೂ,
ಆದರೆ ಅಭಿ ಪಾತ್ರವನ್ನು ನನ್ನ ಗಂಡನ ಹೀಗೆ ಅಂತ ಅನ್ನೋ ಥರ
ಓ, ಎಷ್ಟೋ ಹೊಸ್ದಾಗಿ ಮದುವೆ ಆಗಿರೋ ಕಾಶಿನಾಥ್ ಅವ್ರಿಗೆ ಹೇಳಿದಾರಂತೆ, ನನ್ನ ಹೆಂಡತಿನೂ ಹಿಂಗೆ ಮಾಡ್ತಿದ್ಲು ನೋಡು, ಅನುಭವ ನೋಡಿಸ್ತೀನಿ, ಅಲ್ಲಿ ನೀನು ಹಿಂಗೆ ಮಾಡಿದ್ರೆ ಉಮಾಶ್ರೀ ಥರ ಯಾರಾದ್ರೂ ಸಿಕ್ಕರೆ ಓಡ್ಬಿಡ್ತೀನಿ, ಆ ಥರ ಎಲ್ಲ ಹೆದರ್ಸಿ ಎಷ್ಟೋ ಜ ಸಂಸಾರ ಒಳ್ಳೇದಾಗಿದೆಯಂತೆ.
ಹೌದಾ? ಹಾಂ, ವಾವ್, ಸೂಪರ್, ಫೈನ್ ಸರ್.
ಹಾಂ, ಆ ಥರ. ಸೊ ಹಾಗಾಗಿ ಕಾಶಿನಾಥ್ ಒಂದು ಮೆಸೇಜ್ ಕೊಟ್ಟರು, ಒಂದು ಮೆಸೇಜ್ ಕೊಟ್ಟರು, ಏನು ಗೊತ್ತಿಲ್ಲದೆ ಇರೋ ಹುಡುಗಿರ್. ಹ್ಞೂ, ಅನಾಮಿಕಾ.
ಅನಾಮಿಕ ಆಗ್ಬೋದು, ನೀವು ಹೇಳ್ದಂಗೆ ಅನಂತರ ಅವಂತರ ಆಗ್ಬೋದು. ಅಲ್ಲಿ ನಮ್ಗೆ ಸ್ವಲ್ಪ ಅನ್ನಿಸ್ತಿತ್ತು, ಒಬ್ಬ ಪ್ರೇಕ್ಷಕನಾಗಿ ಅನ್ನಿಸ್ತಿತ್ತು.
ಹ್ಞೂ
ಬಟ್ ನೀವು ಹೇಳ್ದಂಗೆ ಈಗ ನೀವಿಬ್ಬರು ಮಾತಾಡ್ತಿರೋ ನನಗೆ ನೆನಪಾಯಿತು, ಈ ಕಲಾತ್ಮಕತೆ ಅಂತ ಬರುತ್ತೆ, ಆರ್ಟಿಸ್ಟಿಕ್ ಆಗಿ ಅಂತ.
ಹ್ಞೂ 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 ಹ್ಞೂ
ಅದರಲ್ಲಿ ನಗ್ನತೆ ತೋರಿಸಿದ್ರು ಕೂಡ ನಿಮಗೆ ಅದು ಅಶ್ಲೀಲ ಅನಿಸಲ್ಲ.
ಅಶ್ಲೀಲ ಅನ್ಸಲ್ಲ.
ಈಗ ನೋಡಿ, ಶ್ರವಣ ಬೆಳಗೊಳದಲ್ಲಿ ಬಾಹುಬಲಿ ನೋಡಿದಾಗ ಆ ರೀತಿ ಏನೋ ಕಟ್ಕೊಡ್ತಿದ್ರ ಕಾಶಿನಾಥ್?
ಹೌದೌದು ಅಲ್ವಾ, ಹೌದಲ್ವಾ. ಹಾಂ, ನಿಜ ನಿಜ. ಜನ್
ನನಗೆ ಗೊತ್ತಿಲ್ಲ, ನೀವು ಜೊತೇಲಿ ಕೆಲಸ ಮಾಡಿದವ್ರು, ನೀವು ಹೇಳಬೇಕು.
ಇಲ್ಲ. ಅಲ್ಲಿ ನೋಡಿ, ಇವು ಅನುಭವದ ಪಿಕ್ಚರಲ್ಲಿ ಆ ಥರ ಇದ್ದಿರ್ಬೋದು, ಅದು ಕತೆಗೋಸ್ಕರ. ಬೇರೆ ಸಿನಿಮಾದಲ್ಲಿ ಎಲ್ಲಿ ಇದೆ?
ಅನಂತ ನಾವಂತರದಲ್ಲಿ ದಿನೇಶ್ ಈ ಥರದ್ದು
ಹ್ಞೂ ಅನಂತರ ನಂತರ ಇದು
ಲೇಹ
ಎಲ್ಲ.
ಆ, ಜಿಲ್ಲೆ ಆ ಜಿಲ್ಲೆಯೇ ಹಾಂ, ಅಲ್ಲೂ ಕೂಡ ಆ, ಅಶ್ಲೀಲತೆ ಅನ್ನೋದು ಕಾಮಿಕ್ ಆಗಿ ತೋರಿಸಿದ್ರು.
ಹಾಂ ಅಲ್ವಾ ಮೇಡಮ್? ಹಾಂ, ಅದನ್ನೆಲ್ಲ ಹೇಗೆ ತೊಗೊಂಡು ಬಂದರು ಅಂತ. ಹ್ಞೂ. ಎಸ್.
ಕಾಮಿಕ್ ಆಗ್ಬಿಟ್ಟು ಕರೆಕ್ಟು.
ಈಗ ನೀವು ಕಾ- ಹೌದು, ನೀವು ವಲ್ಗಾರಿಟಿಯನ್ನು
ಹೌದು ಹೌದು.
ಹಾಂ
ವಲ್ಗರಾಗಿ ತೋರಿಸಿದ್ರೆ ಅದು ಕೆಟ್ಟದಾಗಿರುತ್ತೆ.
ಹಾಂ.
ಆ, ಕೆಲವು ಇವರು ತುಂಬ ಇವು ಇದು ಮುಳುಗೋದು, ಆಟೋ ರಿಕ್ಷಾ ಸೌಂಡು ಎಲ್ಲ ಮಾಡಿ ನಮಗೆ ಇದು ಇದು ತಮಾಷೆ ಹೇಳ್ತೀನಿ. ಈ ಸಿಂಗರ್ಸು ಚೆನ್ನೈಯಿಂದ ಬರ್ತಾರೆ, ಬಾಬಾ ಚಿತ್ರಮ್ಮ ಅವರೆಲ್ಲ ಬಂದರೆ ಅವರಿಗೆ ಹೆಂಗೆ ಹೇಳೋದು, ಇದರಲ್ಲಿ ಆ ಹ್ಞೂ, ಇದೆಲ್ಲ ಎಕ್ಸ್ಪ್ರೆಷನ್ ಕೊಡಬೇಕು ಕ್ಯಾಬ್ರೆ ಸಾಂಗ್ ಕ್ಯಾಬ್ರೆ ಸಾಂಗ್ಸಿಗೆ.
ಹ್ಞೂ
ಅದಕ್ಕೆ ಮ್, ಆ, ಚಿತ್ರಮ್ಮ ಒಂದು ಅಡ್ಡ ಹೆಸರು ಇಟ್ಟಿದ್ದು, ಚಿತ್ರಮ್ಮ ಮತ್ತು ಎಸ್ ಪಿ ಬಿ, ಅದು ಆಟೋ ರಿಕ್ಷಾ ಸೌಂಡ್ ಅಂತೇಳಿ ನಮ್ಗೆ ಅರ್ಥ ಆಗತ್ತೆ ಅಂತ.
ಹ್ಞೂ.
ಅಯ್ಯೋ ಶಿವನೇ.
ವಾವ್.
ಸೊ ಈ ಥರ ಆ, ಈ ಇದೆಲ್ಲ ಆ, ಅಂಥ ಸಿನಿಮಾಗಳು ಬೇರೆ. ಕಾಶಿ ಅವರು ಅದನ್ನೇ ಕಾಮಿಕ್ ಲೇಪನ ಕೊಟ್ಟು ವಲ್ಗರ್ ಅನ್ನ ಅನ್ನಿಸ್ದ ರೀತಿಯಲ್ಲಿ ಕೊಟ್ಟಂಥವ್ರು ಅವರು, ಆ ಥರ ಇದು.
ಅದು ಕುಟುಂಬ ಸಮೇತರಾಗಿ ಬಂದು ನೋಡ್ತಾ ಇದ್ದಂಥ ಸಿನಿಮಾಗಳೆಲ್ಲ.
ಹೌದು ನೋಡಿ, ನೀವು ಇತ್ತ ಏನು ತುಂಬ ಮಂದಿ ಹತ್ರ ಕೇಳಿ, ಫ್ಯಾಮಿಲಿ ಮ್ಯಾ ಫ್ಯಾಮಿಲಿ ಜನರ ಹತ್ರ ಕಾಶಿನಾಥ್ ಸರ್ ಸಿನಿಮಾ ನೋಡಿದ್ವಿ ನಾವು, ನಮಗೇನು ಅನಿಸಿಲ್ಲ ಅಂತ. ಆದರೆ ಅದರಲ್ಲಿ ಡಬಲ್ ಮೀನಿಂಗ್ ಇದ್ದಿರ್ಬೋದಲ್ಲ. ಡಬಲ್ ಮೀನಿಂಗ್ ಇನ್ನೊಂದು ಹೇಳ್ತೀನಿ, ಡಬಲ್ ಮೀನಿಂಗು ಕಾಶಿ ಅವ್ರದ್ದಲ್ಲ. ಕಾಶಿ ಅವರು ಯಾವತ್ತೂ ಡಬಲ್ ಮೀನಿಂಗ್ ಡೈಲಾಗ್ ಬರ್ದಿಲ್ಲ. ಅವ್ರನ್ನ ಹಾಕ್ಕೊಂಡು ಬೇರೆಯವ್ರ ಸಿನಿಮಾ ತೆಗೆದ್ರಲ್ಲ, ಅವರು ತಪಾರ್ಥ ಮಾಡ್ಕೊಂಡ್ರು.
ಹ್ಞೂ ಹ್ಞೂ
ಅನುಭವ ಅಂದರೆ ಡಬಲ್ ಮೀನಿಂಗ್ ರಾಂಗ್ ಅದು.
ಅದೇ
ಅನುಭವದಲ್ಲಿ ಒಳ್ಳೆ ಮೆಸೇಜ್ ಇದೆ, ಅದನ್ನು ಆ ಥರ ಏನು ಮಾಡೋಕ್ಕಾಗಲ್ಲ. ಈ ಎಲ್ಲಿ ಯಾರ್ಯಾರ ಯೋಚನೆ ಎಲ್ಲಿ ಮ ಯಾವ ಮಟ್ಟದಲ್ಲಿದೆಯೋ ಅಷ್ಟಕ್ಕೆ ಯೋಚನೆ ಮಾಡ್ತಾರಷ್ಟೇ, ಅವರ ಬುದ್ಧಿಮಟ್ಟ ಅಷ್ಟೇ. ಅವರು ಆ ಥರ ಮಾಡಿ ಕಾಶಿ ಅವರಿಗೆ ಡಬಲ್ ಮೀನಿಂಗ್ ಡೈಲಾಗ್ ಹಾಕಿ ಅವ್ರನ್ನ ಆ ಥರ ಮಾಡಿದ್ರು, ಕೆಟ್ಟ ಹೆಸರು ಬರೋ ಥರ ಮಾಡಿದ್ರು. ಆದರೆ ಕಾಶಿಯವರು ಡೈರೆಕ್ಷನ್ ಮಾಡಿದಾಗ ಅದೇ ನೀವು ಹೇಳಿದ ಅನಂತನಾಮ ಥರ ಇದೆಯಲ್ಲ, ಅನಂತರ ಬಂದು ಅದು ಅದು ಪಾಯ್ಸನ್, ಅದು ಅದು ತಿಂದ ತಕ್ಷಣ ಅವನು ಫ್ಲಾಪ್ ಆಗ್ಬಿಡ್ತಾನೆ ಅಂಥದ್ದು.
ಹ್ಞೂ
ಬಟ್ ಅದನ್ನು ಕಾಮಿಕ್ ಆಗಿ ತೋರಿಸಿದ್ರು ಅವರು, ಎಲ್ಲ ಕಾಮಿಡಿಯಾಗಿ. ಈಗ ಅದನ್ನೇ ಹೈಸ್ಕೂಲ್ ಹುಡುಗರು ಅಥವಾ ಚಿಕ್ಕ ಮಕ್ಕಳು ನೋಡಿದ್ರೆ ಅವರಿಗೆ ಅರ್ಥ ಆಗಲ್ಲ ಅದು. ಯಾಕಂದರೆ ಅಲ್ಲಿ ವಲ್ಗಾರಿ ವಲ್ಗಾರಿಟಿ ಕಾಣಿಸಲ್ಲ, ವಲ್ಗಾರಿಟಿ ಅಂಡರ್ ಕರೆಂಟಲ್ಲಿ.
ಕಾಣಿಸಲ್ಲ.
ಹ್ಞೂ
ವಲ್ಗಾರಿಟಿ ಅನ್ನೋದಕ್ಕಿಂತ ಗಂಡು ಹೆಣ್ಣಿನ ಬೆಡ್ರೂಮ್ ಸಂಬಂಧ ಅಂಡರ್ ಕರೆಂಟ್ ಅದು ಅಲ್ಲಿ. ಅದನ್ನು ಅಶ್ಲೀಲವಾಗಿ ತೋರಿಸಿಲ್ಲ ಅವರು. ಈಗ ಕಾಶಿಯವರು ಆರ್ಟಿಸ್ಟ್ಗಳಿಂದ, ಹೊಸ ಕಲಾವಿದರಿಂದ, ಈಗ ಅಭ್ಯಂತರ ಕೆಲಸ ತೆಗೆಸಿದ್ದು ಅವ್ರು ಡೈರೆಕ್ಟಾಗಿ ಹೇಳಿ ಈ ಥರ ಎಕ್ಸ್ಪ್ಲೇನ್ ಮಾಡಿದ್ದಕ್ಕೆ ಇವರು ಅದನ್ನು
ಹ್ಞೂ
ಹ್ಞೂ
ಆ್ಯಕ್ಟ್ ಮಾಡಿದ್ರು.
ಆ್ಯಕ್ಟ್ ಮಾಡ್ತೆ.
ನೆಕ್ಸ್ಟ್ ಅನಾಮಿಕ ಮಾಡಿದಾಗ ಆ ಹುಡುಗಿ ಹೊಸ ಹುಡುಗಿ, ಆ ಹುಡುಗಿ ಆ ಹುಡುಗಿಗೆ ಅಷ್ಟು ಇನ್ನೂ ಅನುಭವ ಇರಲಿಲ್ಲ, ಬೇರೆ ಸಿನಿಮಾದಲ್ಲಿ ಮಾಡಿದ ಇದು ಗೊತ್ತಿರಲಿಲ್ಲ. ಆಕೆ ಹತ್ರ ಹೆಂಗೆ ಕೆಲಸ ತೆಗೆಸಿದಾರೆ ಅಂದರೆ, ಒಂದು ಒಂದು ಉದಾಹರಣೆ ಹೇಳ್ತೀನಿ.
ಹ್ಞೂ
ಒಂದು ಟ್ಯಾರಸ್ ಮೇಲೆ ಕಾಶಿಯವರು ಹಕ್ಕಿಗಳ ಈಗ ಹಾರ್ಕೊಂಡು ಹಿಂಗೆ ಅಂದ್ಕೊಂಡು ಹಾರಬೇಕು.
ನಾವು ಹೌದು. ಹಾಂ.
ಇವಳು ಇದರಲ್ಲಿ ನೋಡ್ತಾಳೆ, ಬೈನಾಕ್ಯುಲರಲ್ಲಿ
ಬೈಸ್ಕೋಪಲ್ಲಿ ಬೈನಾಕ್ಯುಲರ್
ಫೈನಲ್.
ಬೈನಾಕ್ಯುಲರಲ್ಲಿ ಹಿಂಗೆ ನೋಡ್ತಾ ಇರ್ತಾಳೆ, ನೋಡಿ ನಗಬೇಕು. ನೀನು ನಗಮ್ಮ ನಗಮ್ಮ ಅಂತಂದರೆ ಅವಳಿಗೆ ನಗೋದಕ್ಕೆ ಬರಲ್ಲ. ಅವಳು ಹೇ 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 ಅಂತಾರೆ.
ಹ್ಞೂ
ಹಂಗಲ್ಲಮ್ಮ ಹಿಂಗೆ ನಗಬೇಕು ಅಂದರೆ ಅವಳಿಗೆ ಗೊತ್ತಾಗ್ತಿಲ್ಲ. ಏನು ಮಾಡೋದು? ಕಾಶಿಯವ್ರ ತಲೆ ನೋಡಿ, ಕಾಶಿಯವರು ಸುವರ್ಣ ಇಷ್ಟೇ ಇಟ್ಬಿಡು, ಹ್ಞೂ ಇಷ್ಟೇ ಇಟ್ಬಿಡು, full tight compact.
ಹ್ಞೂ ಹ್ಞೂ ಫುಲ್ Compact tight ಹ್ಞೂ ಹ್ಞೂ
ಅವಳು ಹಿಂಗೆ ನೋಡಿ, ಕಾಶಿಯವರು ಅವಳ ಹಿಂದೆ ಕೂತರು. ಕೂತು ಹಿಂಗೆ ಕಚಗುಳಿಟ್ರು, ಚಕ್ ಚಕ್ ತಕ್ಷಣ ಅವಳು ನಕ್ಬಿಟ್ಲು.
ಚಕ್ಕಲ್ ಗುಲಿ ಕೊಟ್ಟರು.
Take okay.
wow wow.
Seriously ಅಲ್ವಾ?
ಹಾಂ ಹೌದು. ಆಮೇಲೆ ಅವ್ರ ಬ್ರೈನ್ ಎಷ್ಟು ಅಂತಂದರೆ, ಅವರು ಮಾಡೋದು low budget cinema. Low ಬಜೆಟಲ್ಲಿ ನಿಮಗೆ ಪವರ್ಫುಲ್ಲಾಗಿ ಎಫೆಕ್ಟಿವ್ ಆಗಿ ಒಂದು ಕತೆ ಹೇಳೋದಾಗೆ ಅನುಭವದಲ್ಲಿ ಅವನು ಬಸ್ಕಿ ಹೊಡಿತಾನೆ.
ಹ್ಞೂ ನಾಯಕ.
ಬಸ್ಕಿ ಹೊಡೆದು ಹಾಂ
ನಾಯಕ.
ಹ್ಞೂ
ಫುಲ್ ಫ್ರೇಮಲ್ಲಿ ಇಷ್ಟಿರುತ್ತೆ ಫ್ರೇಮು.
ಹ್ಞೂ ಹ್ಞೂ
ಒಂದು ಎರಡು ಮೂರು ಹತ್ತು ಇಪ್ಪತ್ತಂದಮೇಲೆ ಬರೀ ಸೌಂಡ್ ಮಾತ್ರ, ಫ್ರೇಮ್ ಖಾಲಿ. ಅಂದರೆ ಎದ್ದೇಳಕ್ಕಾಗ್ತಿಲ್ಲ ಅವನಿಗೆ. ಅದು ಬರೀ ಖಾಲಿ ಫ್ರೇಮು, ಸೌಂಡ್ ಮಾತ್ರ ಕೇಳುತ್ತೆ. ಅಷ್ಟರಲ್ಲಿ ಕನ್ವಿನ್ಸ್ ಆಯ್ತಲ್ಲ, ಎಲ್ರಿಗೂ ಕನ್ವಿನ್ಸ್ ಆಯ್ತು ಆಡಿಯನ್ಸ್ಗೆ, ಏ ಅವನಿಗೆ ಆಯ್ತಲ್ಲ. ನೆಕ್ಸ್ಟ್ ನೋಡಿದ್ರೆ ಅವ್ನು ಬಿದ್ದಿದ್ದು ತೋರಿಸ್ತಾರೆ. ಸೊ ಅದು ಬಜೆಟ್ ಇಲ್ದಲೆ, ಈಗ ನಾವು ವಾಟ್ಸಪ್ಪಲ್ಲೆಲ್ಲ ಕೆಲವು ಜೋಕ್ಸ್ ಎಲ್ಲ ನೋಡ್ತೀವಿ, ಎಷ್ಟು ಒಂದು ಸೆಕೆಂಡಲ್ಲಿ ನಗಿಸ್ತಾರೆ ನಮ್ಮನ್ನು.
ಹ್ಞೂ ಹ್ಞೂ
ಆ ಐಡಿಯಾ ಅದು ಆವಾಗಲೇ ಕಾಶಿ ಅವರು ಬಜೆಟ್ಟು ಯೂಸ್ ಮಾಡ್ದೇ ಒಂದು ವಿಚಾರವನ್ನು ಯಾವ ಥರ ಜನರಿಗೆ ತಲುಪಿಸಬೇಕು, ಸುಲಭವಾಗಿ ತಲುಪಿಸಬೇಕು, ಅದು ಕಾಶಿಯವರ ದೊಡ್ಡ ಗುಣ.
ಕಾಶಿಯವ್ರ ಸಿನಿಮಾಗಳಲ್ಲಿ ಮಾಡಿದ ತಕ್ಷಣ ನಿಮಗೆ ಬ್ರ್ಯಾಂಡ್ ಆಗುವಂಥ ಭಯಗಳಿದ್ವಾ? ಕಾಶಿನಾಥ್ ಸಿನಿಮಾ ಅವ್ರು ಮಾಡಿದವರಪ್ಪ ಇವರೆಲ್ಲ ಅಂತ ನಿಮಗೂ
ಇವು ಇವರಿಗೆ ಇಲ್ಲ, ಇವರಿಗೆ
ಇಲ್ಲ ಇಲ್ಲ,
ವೈವಿಧ್ಯತೆಗಳು ಬಂತು, ನಾವೆಲ್ಲ
ಹೌದು
ಹಾಂ ಬಂತು ಬಂತು,
ಸಿನಿಮಾಗಳು ನೋಡ್ಕೊಂಡು ಬಂದ್ವಿ,
ಹೌದು.
ಹೌದು. ಹಾಂ, ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಆ ಥರ ಬ್ರ್ಯಾಂಡ್ ಆಗೋ ಪ್ರಾಬ್ಲಮ್ ಇರಲಿಲ್ಲ.
ಈಗ ಉದಾಹರಣೆಗೆ ಉಮಾಶ್ರೀ ಅವರಿಗೂ
ಹ್ಞೂ
ಹ್ಞೂ
ಅವರು ಬ್ರ್ಯಾಂಡ್ ಆಗಲಿಲ್ಲ, ಅವರು
ಆಗಲಿಲ್ಲ. ಬಟ್ ಡಬಲ್ ಮೀನಿಂಗ್ ಅಂತ ಎನ್ ಎಸ್ ರಾವ್ ಅವ್ರ ಜೊತೆ ಇದು ಮಾಡ್ಕೊಂಡ್ರು ಅಷ್ಟೆ.
ಅದು ಇದಿತ್ತು. ಬಟ್ ಆದರೆ ಅವರು ಈ ಸಾಕವ್ವ ಪಾತ್ರ ಆ ಥರದ್ದೆಲ್ಲ ಮಾಡಿ ಅವರು ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ರು.
ಹ್ಞೂ
ಅವ್ರಿಗೆ ಅವರ ಟ್ಯಾಲೆಂಟಿಗೆ ಅವರು ಅವ್ರನ್ನ ಅವರು ಜಾ ಅಲ್ಲಿಂದ ಬಿಡಿಸ್ಕೊಂಬಂದರು.
ಹೌದು, ಬಿಡಿಸ್ಕೊಂಡು ಬಂದ್ಬಿಟ್ರು.
ಹ್ಞೂ
ಬಹುಶಃ ಕಾಶಿನಾಥ್ ಅವರು ಕೂಡ ಹಾಗೆ ಬಿಡಿಸ್ಕೊಂಬಂದ್ರು ಅನ್ಸುತ್ತೆ. ನೋಡಿ, ಅಪರಿಚಿತ ಸಿನಿಮಾ ಮಾಡ್ತಾರೆ, ಏನಂತಾರೆ
ಹ್ಞೂ
ಅದು ಫಸ್ಟ್, ಅದಾದಮೇಲೆ ಅಲ್ಲಲ್ಲ, ಅದು ಫಸ್ಟು.
ಸಸ್ಪೆನ್ಸು ಸಸ್ಪೆನ್ಸು ಅದಾದಮೇಲೆ ನಿಮ್ಮ ಅನುಭವ ಮಾಡ್ತಾರೆ, ಅದಾದಮೇಲೆ ಅನಾಮಿಕ ಮಾಡ್ತಾರೆ ಅಲ್ವಾ,
ಹ್ಞೂ
ಅನಂತನ ಒಂಥರ ಅದೆಲ್ಲ ಬೇರೆಯವ್ರ ಪ್ರೊಡಕ್ಷನ್ದು.
ಸುರಸುಂದರ ಲವ್ ಮಾಡಿ ನೋಡೋ ಆಗ್ಬೋದು. ಆಮೇಲೆ ಅವಳೇ ನನ್ನ ಅಲ್ಲ.
ಇವ್ರ ಪ್ರೊಡಕ್ಷನಲ್ಲೇ ನೀವು ಹೇಳ್ದಂಗೆ ಮಾಡಿದ್ದು ಅನಾಮಿಕಾ ಆ್ಯಂಡ್
ಹ್ಞೂ
ಅದೇ ಫಸ್ಟ್ ಅಪರೂಪದ ಅತಿಥಿಗಳು, ಬ್ಲ್ಯಾಕ್ ಆ್ಯಂಡ್ ವೈಟು,
ಅತಿಥಿಗಳು.
ಓ
ಅದು ಸ್ಲ್ಯಾಪ್ಸ್ಟಿಕ್ ಕಾಮಿಡಿ.
ಹಾಂ
ಅದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸೊ ಅದು ಖರ್ಚೆಷ್ಟು ಗೊತ್ತಾ?
ಓಹೋ,
ಐವತ್ತು ಸಾವಿರ ರೂಪಾಯಿ.
ಶೂ ಮೈ ಗಾಡ್.
ಅಪರೂಪದ ಅತಿಥಿಗಳು ಅಂತಲ್ಲ,
ಹ್ಞೂ,
ಅಪರೂಪದ ಪದ ಅತಿಥಿಗಳು ಐವತ್ತು ಸಾವಿರದಲ್ಲಿ ಮಾಡಿ.
ಹೆಸರು ಎಷ್ಟು ಚೆನ್ನಾಗಿದೆ ಅಲ್ವಾ
ಹೌದು
ಚೆನ್ನಾಗಿದೆ, ಹೌದು.
ಟೈಟಲ್ಲು.
ಹೌದು, ಸಿನಿಮಾನ ಒಂದು ಲೆವೆಲಿಗೆ ನೋಡಿ, ಹೀರೋ ಹೀರೋಯಿನ್ ಇಲ್ಲ ಅದರಲ್ಲಿ.
ಹಾಂ
ಒಂದು ನಾಲ್ಕೈದು ಜನ ಹುಡುಗರು ಎಲ್ಲ ಒಂದು ಪ್ರಯಾಣ ಹೋಗುವಾಗ ನಡೆಯುವಂಥ ಕಾಮಿಕ್ ಇದು, ಸ್ವಲ್ಪ ಇಂಗ್ಲೀಷು ಸಿನಿಮಾದ ಸ್ಫೂರ್ತಿ.
ಹ್ಞೂ
ಅವಾಗೆಲ್ಲ ಇಂಗ್ಲೀಷ್ ಸಿನಿಮಾ ನೋಡೋರು ಅವರು ನೋಡ್ತಿದ್ದು. ಅದರಲ್ಲಿ ಆ ಇನ್ಸ್ಪಿರೇಷನಿಂದ ನಾವೇನು ಮಾಡಬೇಕು ಅಂತ ಅವರೆಲ್ಲ ಕಾಪಿ ಮಾಡ್ತಿರಲಿಲ್ಲ, ಕದೀತಿರ್ಲಿಲ್ಲ, ಏನು ಮಾಡ್ತಿರಲಿಲ್ಲ. ಅವ್ರಿಗೆ ಬೊ ಹೊಳೆಯೋದು ಒಳ್ಳೊಳ್ಳೆ. ಸೊ ಅಪರೂಪ ಅಪರೂಪದ ಅತಿಥಿಗಳು ಫಸ್ಟ್ ಫಿಲ್ಮು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಎಂಬತ್ತು ಸಾವಿರ ರೂಪಾಯಿ ಬಂತಾರೆ ಕಲೆಕ್ಷನು.
ಮೂವತ್ತು ಸಾವಿರ ರೂಪಾಯಿ ಲಾಭ
ಹೌದಾ?
ವಾವ್, ಕುಂದಾಪುರದ ಬುದ್ಧಿ ಅಲ್ವಾ?
ಅದು ನೀವು ಊರಿಗೆ ಇದು ಸೀಮಿತ ಮಾಡಬಾರ್ದಪ್ಪ.
ಅಂದರೆ ವ್ಯವಹಾರಿಕ
ಮಾಡಬಾರ್ದು.
ಕರ್ನಾಟಕ, ಕನ್ನಡದ.
ವ್ಯವಹಾರಿಕ ಅಂದರೆ ವ್ಯವಹಾರಿಕ ಅಂತ ನಾನು ಹೇಳಿದ್ದು.
ಏ ನಾವೇನು ನೋಡಿ ಕುಂದಾಪುರದವ್ರು ಬೈತಾರೆ ನಿಮಗೆ, ಏ ನಾವೇನು ವ್ಯವಹಾರಿಕರ ಅಂತ.
ಹೌದು.
ಅಲ್ಲ, ನಾನು ಅದೇ ತಾಲೂಕವನೇ, ಹಾಗಾಗಿ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಸರಿ ಬಚಾವಾದ್ರಿ. ಕಾಶಿಯವರು ಅವ್ರು ಆ ಥರ. ಅದಾದಮೇಲೆ ಅಪರಿಚಿತ.
ಅಪರಿಚಿತ ಶೋಭಾ ಅವರು.
ಈ ಅಪರಿಚಿತ ಸಿನಿಮಾ ಎಂಥ ಸಿನಿಮಾ, ಅದ್ಭು ಅದ್ಭುತವಾದ ಸಿನಿಮಾ. ನಾನು ನೋಡಿ ಥ್ರಿಲ್ ಆಗಿಬಿಟ್ಟೆ ಆ ಸಿನಿಮಾ ನೋಡಿ. ಆ ಒಂದು ಈ ಎಲ್ಲರೂ ಈ ರೂಟಲ್ಲಿ ಹೋದ್ರೆ ಸಾಂಸಾರಿಕ ರೂಟು, ಅದರಲ್ಲೊಬ್ಬ ವಿಲ್ಲನ್ನು, ಒಬ್ಬ ಮಾವ, ಶಕುನಿ ಮಾವ, ಗಂಡ ಹೆಂಡತಿ, ಹೆಂಡತಿ ಅಂದರೆ ಅವಳು ಕಣ್ಣೀರ ಧಾರೆ. ಇದೇ ರೂಟಲ್ಲಿ ಹೋಗ್ತಾ ಇದ್ದಾಗ ಟಕ್ ಅಂತ ಬೇರೆನೆ suspense, murder mystery. Murder mystery ಆದ್ರೂ ಬೇರೆ ಸಿನಿಮಾ ಥರ ಇಲ್ಲ. ಆವಾಗ ಕೆಲವು ತುಂಬ ಕಳಪೆ ಮರ್ಡರ್ ಮಿಸ್ಟ್ರಿ ಬಂತಿ ಬಂದಿತ್ತು, ಆ ಥರ ಇಲ್ಲ ಅದರಲ್ಲಿ. ಆವಾಗೆಲ್ಲ ಕ್ಯಾಬ್ರೆ ಸಾಂಗ್ಸ್ ಎಲ್ಲ ಬೇರೆ ಸಿನಿಮಾದಲ್ಲಿ, ಇದು ಆ ಥರ ಇಲ್ಲ. ನೀಟ್ ನೀಟಾಗಿ ಒಂದು ಒಳ್ಳೆ ಲವ್ ಸ್ಟೋರಿ ಇದೆ ಅದರಲ್ಲಿ.
ರೊಮ್ಯಾಂಟಿಕ್ ಆಗಿ
ಆಮೇಲೆ ಶೋಭಾರ್ ಲವ್ ಸ್ಟೋರಿ ಇದೆ, ಕೋಕಿಲ ಮೋಹನ್ ಅವ್ರದ್ದು ಒಂದು ಸಣ್ಣ ವಿಲನ್ ಪಾತ್ರ ಇದೆ, ಶ್ರೀಲಲಿತಾ ಅವ್ರದ್ದು ಇದೆ.
ಸುರೇಶ್ ಹೆಬ್ಳಿಕರು.
ಆಮೇಲೆ ಇವರು ಚೋಮನದುಡಿ ವಾಸುದೇವರಾವ್,
ಸವಿ ನೆನಪುಗಳು ಬೇಕು ಸವಿಯಲೇ ಬದುಕು.
ಅದೊಂದು ಎಲ್ ವೈದ್ಯನಾಥನ ಮ್ಯೂಸಿಕ್ಕು, ಅವರು ಅನುಭವಕ್ಕೂ ಅವರೇ ಮ್ಯೂಸಿಕ್ಕು. ಆ ಟ್ಯೂನು ಓದೇ ದೂರ ಜೊತೆಗಾರ ಅವ್ರದ್ದು, ಅದು ನಾನು
ಹೋದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ.
ಬರೆದಿದ್ದಷ್ಟೇ ವಿನಃ. ಸೊ ಈ ಥರ ಅಲ್ಲಿಂದ ಅಪರಿಚಿತ, ಅಪರಿಚಿತ ಅನುಭವ, ಅನುಭವ ಆದಮೇಲೆ ಅನಾಮಿಕ. ಅನಾಮಿಕ ಬರೀ ಲವ್ ಸ್ಟೋರಿ. ಅದು ಸ್ವಲ್ಪ ಲ್ಯಾಗ್ ಆಯಿತು. ಅದು ಕತೆ ಚೆನ್ನಾಗಿತ್ತು, ಅದು ಅದು ಪ್ರೆಸೆಂಟೇಷನ್ ಸ್ವಲ್ಪ ಏನೋ ಏನು ನಮಗೂ ಗೊತ್ತಾಗಲಿಲ್ಲ, ನಾವು ಇದಾಗಲಿಲ್ಲ.
ಅದೇ ಎಲ್ಲಿ ಹೊಡಿತು ಅಂತ ಗೊತ್ತಾಗ್ಲಿಲ್ಲ. ಹ್ಮ್,
ಅನಾಮಿಕದಲ್ಲಿ ಓಂ ಗಣೇಶ್ ಅವ್ರದ್ದು ಕಾಮಿಡಿ
ಹಾಂ
ಹೌದು ಪಾಪ.
ತುಂಬ
ಅವರು ಕುಂದಾಪುರದವರಲ್ಲ?
ಹೌದು, ಕುಂದಾಪುರದ.
ಅವ್ರನ್ನ ನಾವು ಇಂಟರ್ವ್ಯೂ ಮಾಡಿದ್ದೀವಿ ನಮ್ಮ ಚಾನಲಲ್ಲಿ ಇದೆ
ಓಹ್, ಓಕೆ.
ಹಾಂ, ಉಪ್ಪುಂದ.
ಒಂದು. ಹೌದು.
ಆ ಎಲ್ಲರೂ ಅದೇ ವಾತಾವರಣ ತಾನೇ. ಇಲ್ಲಿ ಬೇರೆ ಯಾವುದೇ ಕೈಗಾರಿಕೆ ಇಲ್ಲ, ನಿತ್ಯ ದುಡ್ಡು ನೋಡುವಂಥ ಸಂಪರ್ಕ ನೋಡುವಂಥ ದುಡ್ಡಿನ ಸಂಪರ್ಕ ಇಲ್ಲದೆ ಇರುವ ಊರಲ್ವಾ. ಇನ್ನು ಕೆಲವರಿಗೆ ತಿಂಗಳಿಗೆ ಸಂಬಳ, ಇನ್ನು majority of the people they are agriculturist. ಅವರಿಗೆ ಮೀನುಗಾರಿಕೆ ಇತ್ತು.
ಮೀನುಗಾರಿಕೆ ಕಮ್ಮಿ ಇತ್ತು ಸರ್ ಆಗ? ಮೀನುಗಾರಿಕೆ ದುಡ್ಡು ಅಷ್ಟಿರಲಿಲ್ವಾ?
ಮೀನುಗಾರಿಕೆ ಇದ್ದರೂ ಕೂಡ ಇವಾಗೆಲ್ಲ ಹೈಟೆಕ್ಗಳು ಅಲ್ಲ, ಅವಾಗೆಲ್ಲ ಹೈಟೆಕ್ ಅಲ್ಲಲ್ಲ.
ಓ,
ಈಗ ದೊಡ್ಡ ಪರ್ಸಿನ್ ಬೋಟ್ಗಳು, ದೊಡ್ಡ ದೊಡ್ಡ.
ಅವ್ರ ಮನೆಗೆ ಹೋಗಿದ್ದೆ ನಾನು. ಹಾಂ ಹಾಂ.
ಒಪ್ಪಂದಕ್ಕೆ ಹೋಗಿದ್ರಿ. ಭಾಳ ಒಳ್ಳೆಯ ಮನುಷ್ಯ ಸಜ್ಜನ.
ಈಗ ಮಾಡ್ತಿದ್ದಾರಾ ಅವ್ರು ಯಾವುದಾದ್ರು
ಇಲ್ಲ, ಅವರು ಅದಾದಮೇಲೆ ಸಿನಿಮಾ ರಂಗದಲ್ಲಿ ಹಾಂ ಸಿನಿಮಾ ರಂಗದಲ್ಲಿ ನನಗೆ ಊಟ ಇಲ್ಲ, ಅದು ನನ್ನ ಕಪ್ ಆಫ್ ಟೀ ಅಲ್ಲ, ಕಷ್ಟ ಆಗುತ್ತೆ, ನಾನು ಊರಲ್ಲಿದ್ದೀನಿ, ಹೋಗೋದು ಬರೋದು, ಈ ಚಿತ್ರರಂಗದ ದುಡಿಮೆ ನಂಬ್ಕೊಂಡಿರೋಕ್ಕಾಗಲ್ಲ, ನಾನು ಬದುಕಲ್ಲಿ ಸ್ಟ್ಯಾಂಡ್ ಆಗಬೇಕು ಅಂತೇಳಿ ವಾಪಸ್ಸು ನೀವು ಹೇಳ್ದಂಗೆ ಉದಯ್ ಜಾದೂಗರ್ ಅವ್ರ ಜೊತೆ ಸೇರಿಕೊಂಡು magic show ಎಲ್ಲ ಶುರು ಮಾಡ್ತಾರೆ.
ಮ್ಯಾಜಿಕ್? ಪಾಪ. ಹ್ಞೂ, ಛ ಹೌದೌದು. ಹ್ಞೂ. ಓ, good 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 okay.
Magic show ಜೊತೆ ಅಲ್ಲಿ ಮ್ಯಾಜಿಕ್ಕಿಗೆ ಬಳಸ್ತಕ್ಕಂಥ ಉಪಕರಣಗಳನ್ನೆಲ್ಲ ಸೇಲ್ ಮಾಡೋಕ್ಕೆ ಒಂದು ಮೂವತ್ತರಿಂದ ಮೂವತ್ತೆರಡು ದೇಶಗಳು ತಿರುಗ್ತಾರೆ ಅವರು.
Oh oh super, okay.
ಅದಾದಮೇಲೆ ಆಧ್ಯಾತ್ಮಿಕ ಪ್ರವಚನಗಳು, ಮೋಟಿವೇಶನಲ್ ಸ್ಪೀಚ್ ಅದೆಲ್ಲ ಮಾಡ್ತಾ ಬಂದಿದ್ದಾರೆ.
ಹಾಂ ಹಾಂ, ಸೂಪರ್.
ಅಲ್ಲ, ನನಗೆ ಆಶ್ಚರ್ಯ ಆಗೋದು, ಆ, ಓಂ ಗಣೇಶ್ ಮುಖ ಒಂಥರ ಡಿಫ್ರೆಂಟು,
ಹ್ಞೂ
ಹ್ಞೂ, ಡಿಫ್ರೆಂಟಾಗಿತ್ತು, ಹೌದು.
ಕ್ಯಾಟ್ I, ಬೆಕ್ಕಿನ ಕಣ್ಣು, ಆಮೇಲೆ
ಹ್ಞೂ,
ಮೂಗು, ಮೀಸೆ, ಹಾಂ ಟ್ಯಾಲೆಂಟ್
ಮೋ ಟ್ಯಾಲೆಂಟು
ಆ
ಹೆಂಗೆ ಸರ್ ಅವರು?
ಟ್ಯಾ ಎಲ್ಲ ಟ್ಯಾ ಸಖತ್ ಟ್ಯಾಲೆಂಟೆಡು, ಸಖತ್ ಬ್ರಿಲಿಯಂಟು. ಅಂಥವ್ರನ್ನ ಕನ್ನಡ ಚಿತ್ರರಂಗ ಬಳಸ್ಕೊಳ್ಳಿಲ್ಲ.
ಓ
ಅದು ಯಾ ಆ ಟೈಮ್ನಲ್ಲಿ ಕಾಶಿನಾಥ್ ಅವ್ರಿಗೂ ಆಶ್ಚರ್ಯ ಅನ್ನಿಸ್ತು,
ಅದು ವಿಚಿತ್ರ.
ಹಾಂ
ಹ್ಞೂ
ಯಾಕೆ ಇವನನ್ನು ಯಾರು ಬಳಸ್ಕೊಳ್ಳಿಲ್ವಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡ್ರು ಅವರು.
ಹ್ಞೂ
ಅನುಭವದಲ್ಲಿ ಎಲ್ಲರೂ ಫೇಮಸ್ ಆದರು,
ಹೌದು,
ಹ್ಞೂ
ಅನಾಮಿಕದಲ್ಲಿ ಯಾರೂ ಅಷ್ಟು ಇದಾಗಲಿಲ್ಲ, ಹುಡುಗಿನೂ ಆಗಲಿಲ್ಲ.
ಆಗಲಿಲ್ಲ ಅದು. ಹ್ಞೂ
ಆಮೇಲೆ ಹೆಣ್ಣು ಎಂದರೆ ಹೀಗಿರಬೇಕು ಅಂತಲೇ ಏನೋ ಮಾಡಿದ್ರಲ್ಲ,
ಹ್ಞೂ
ಹೆಂಡತಿ ಹೆಂಡತಿ ಹೆಂಡತಿ
ಅದು ಮಾಡಿದ್ರು. ಹಾಂ, ಹೆಂಡತಿ ಎಂದರೆ ಹೀಗಿರಬೇಕು.
ಹೆಂಡತಿ ಅಂದರೆ ಹೀಗಿರಬೇಕು.
ಹೆಂಡತಿ
ಹ್ಞೂ, ಅದೇನೇನೋ ಮೂಗಿಗೆಲ್ಲ ರಮಾನಂದ್ ಅವ್ರಿಗೆ ಇದನ್ನು
ಹೌದು.
ಹೌದು,
ಹಾಕಿ,
<laughs>
ತರಕಾರಿದೆಲ್ಲ ಹಾಕಿ.
ಹಾಂ, ತರಕಾರಿ.
ಅದು ಕೂಚುಬಟ್ಟ ಅಂತ ಒಂದು ಕಾದಂಬರಿ ಆಧಾರಿತ, ಆ ಕಾದಂಬರಿ ಆಧಾರಿತ, ಹಾಗಾಗಿ ಅದು ಆ ಥರ ಮಾಡಿದ್ರು.
ಹಾಂ, ಸರಿ ಸರಿ, ಓಕೆ ಓಕೆ.
ಅವರು ತಗೊಳ್ತಿರೋ ಸಿನಿಮಾಗಳಿಗೆ ಸಬ್ಜೆಕ್ಟ್ ಒಂದೊಂದು ಸಣ್ಣ ಎಳೆಯಪ್ಪ ಅಲ್ವಾ?
ಹ್ಞೂ.
ಹೌದು, ಸಣ್ಣ ಎಳೆ ಅದನ್ನು ಎಷ್ಟು ಚೆನ್ನಾಗಿ ಬೆಳೆಸ್ತಾ ಇದ್ರು ಅವರು.
ಅದನ್ನ ಹೆಂಗೆ ಹಂಗೆ ಬೆಳೀತಿದ್ರು? ಅದೇ ನನಗೂ ಆಶ್ಚರ್ಯ ಅನಿಸ್ತಿದೆ ಇವತ್ತು. ಇವತ್ತು ನಿರ್ದೇಶಕರುಗಳಿಗೆ ಭಾಳ ಮುಖ್ಯ ಅಂತ ಅನ್ಸುತ್ತೆ
ಆಮೇಲೆ
ಮನೋಹರ್ ಸರ್ ಹೇಳ್ದಂಗೆ ಅವ್ರ ಟ್ಯಾಲೆಂಟ್ ಗೊತ್ತೇ ಆಗ್ತಿರ್ಲಿಲ್ಲ, ಅಷ್ಟೂ ಸಿಂಪಲ್ ಮನುಷ್ಯ.
ನನಗೆ.
ಅದು ಏನು ಯೋಚನೆ ಮಾಡ್ತಿದ್ರು, ಅದೆಲ್ಲಿ ಇದು ಮಾಡ್ತಿದ್ರು, ಅಷ್ಟು ಚೆನ್ನಾಗಿ ಸ್ಕ್ರೀನ್ ಮೇಲೆ ತಂದುಬಿಡೋರು ಕತೆನ.
ಇವಾಗ ಸಿನಿಮಾ ನಿರ್ದೇಶಕರು ನೀವು ನೋಡ್ತಿದ್ದೀರಿ,
ಹ್ಞೂ.
ಆಮೇಲೆ ಆ, ಆ ಟೈಮಲ್ಲಿ ಕೆಲವರು ಅವ್ರ ಕಂಜೂಸು ಹಾಗೆ ಹೀಗೆ ಅಂತ ಅವರಿಗೆ ಇದು ಮಾಡೋರು ಆರೋಪ.
ನೀವು ನೋಡಿದ್ದೀರಿ. ಹಾಂ ಹೇಳಿ ಸರ್. ಹಾಂ, ಆರೋಪ ಇದೆ, ಬರೀ ಚಿತ್ರಾನ್ನ ಕೊಡ್ತಾಯಿದ್ರು ಈ ಥರದ್ದೆಲ್ಲ.
ಆದರೆ ಆದರೆ ಅವರು ಕದ್ದು ಮುಚ್ಚಿ ಎಷ್ಟೋ ಮಂದಿಗೆ ಫೈನಾನ್ಸ್ ಮಾಡಿ, ಇದು ಫೈನಾನ್ಸ್ ಅಲ್ಲ, ನೆರವು, ಆರ್ಥಿಕ ನೆರವು ಕೊಟ್ಟಿದ್ದಾರೆ.
ಹ್ಞೂ ಸಹಾಯ ನೆರವು ಕೊಟ್ಟಿದ್ದಾರೆ,
ಓ ನೋಡಿ,
ಮಾನವೀಯತೆ.
ಅದು ದುಡ್ಡು ಕೇಳಿಲ್ಲ.
ಅದು ಗೊತ್ತಿಲ್ಲ. ಹ್ಞೂ, ಅದು ಗೊತ್ತಿಲ್ಲ.
ಹಾಂ, ನೀವು ರಮಾನಂದ ಅವ್ರ ಹತ್ರ ಕೇಳಿ, ಮೈಸೂರು ರಮಾನಂದ ಅವರೇ, ಹಾಂ ಅವರೇ ಹೇಳ್ತಾರೆ, ಅವರ ಮದುವೆಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೆಜ್ಜೆ ಗೆಜ್ಜೆ ತಂಡ. ಹಾಂ, ಓ
ಇನ್ನೂ ಅನೇಕರಿಗೆ ನನ್ನ ಮುಂದೆನೇ ಕೊಟ್ಟಿದ್ದಾರೆ. ಬಟ್ ಅವರು ಪ್ರಚಾರ ಪ್ರಿಯ ಅಲ್ಲ, ಅದು ಅದೆಲ್ಲ ಕೊಟ್ಟು ಇದು ಮಾಡೋದು ಆಗ್ತಿರಲಿಲ್ಲ ಅವರಿಗೆ. ಆಮೇಲೆ ಮಾನವೀಯತೆ ಎಷ್ಟು ಅಂತಂದರೆ, ನಮಗೇನಾದರೂ ಹುಷಾರು ಇಲ್ಲದೆ ಇರಲಿ, ತಕ್ಷಣ ಒಂದು ಅಲ್ಲಿ ಆಯುರ್ವೇದ ಒಂದು ಏನಾದರೂ ಮೆಡಿಸಿನ್ ತಗೊಂಡು ಇದು ತಗೊಳ್ಳಿ ಅಂತ, ಇದರಲ್ಲಿ ಆಗಲಿಲ್ವಾ ಹೇಳಿ ಅಂತ.
ಅಪ್ಪ,
ಆಮೇಲೆ ತಲೆನೋವಿದ್ರೆ ನಮ್ಮ ತಲೆನ ಅವರೇ ಹಿಂಗೇ ಮಾಡೋರು ಮಸಾಜು. ಹಾಂ, ಎಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಇಲ್ಲಿ ಹಿಂಗೆ ಮಸಾಜ್ ಮಾಡೋರು.
ಒಂದು ದಿವಸ ಹೊಟ್ಟೆ ನೋವು, ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಆಗಿತ್ತು ನನಗೆ. ಆವಾಗ ಏನು ಮನೋರು ಒಂಥರ ಇದ್ದೀರಾ ಅಂತ, ಹೊಟ್ಟೆ ನೋವು ಸರ್. ಹ್ಞೂ ಸರಿ ಮಲ್ಕೊಳ್ಳಿ.
ಹ್ಞೂ
ಹ್ಞೂ ಶರ್ಟೆಲ್ಲ ಓಪನ್ ಮಾಡಿದ್ರು, ಒಳಗಿಂದ ಹರಳೆಣ್ಣೆ ತಂದರು, ಒಕ್ಕಳಿಗೆ ಹಾಂ ಅವರೇ ಅವರೇ ಹಿಂಗೆ ಸುರಿದು ಅವರೇ ಹಿಂಗೆ ತಿಕ್ಕಿದ್ರು.
ಒಕ್ಕಳಿಗೆ ಒಕ್ಕಳಿಗೆ.
ನನಗೆ ಪಾಪ ಅಯ್ಯೋ ಛೇ, ಒಂದು ತಮ್ಮನ ಥರ ನೋಡಿದ್ರು.
ನಿಮಗೆ ಮುಜುಗರ ಆಗಿತ್ತು,
ಹಾಂ, ಮುಜುಗರ ಆಗ್ತಿತ್ತು ಹಾಗೆ. ಬಟ್ ಆ ಥರ ಅವರು ಅವರು ಸತ್ಯನಾರಾಯಣ ಅವರು ಅಷ್ಟೇ, ಸತ್ಯಣ್ಣ ಅವರು ಆ ಥರನೇ ನಮ್ಮನ್ನೆಲ್ಲ ಭಾಳ ಚೆನ್ನಾಗಿ ನೋಡಿಕೊಂಡ್ರು. ಆಮೇಲೆ ಚಂದ್ರ ಇದು ಚಂದ್ರಪ್ರಭಾ ಅವರು, ಅವರ ಒಂದು ಕಾಶಿ ಸರ್ ಮಿಸಸ್ಸು, ಅದು ಅನ್ನಪೂರ್ಣೆ ಅವರು, ಅವರೆಲ್ಲರೂ ಅಷ್ಟೇ.
ಮಿಸ್ ಶ್ರೀಮತಿಯವರು.
ಸತ್ಯ ಸತ್ಯನಾರಾಯಣ ಅವರ ಮಿಸಸ್ ಸುಮತಿ ಅಕ್ಕ.